ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತು ಜಮಾ ಆಗಿರುವಂಥ ಲೈವ್ ಪ್ರೂಫ್ ಮಾಹಿತಿ ತೋರಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತು ಕೂಡ ಇದೇ ಡಿಸೆಂಬರ್ 6, 1ನೇ ತಾರೀಕಿನಿಂದ 10ನೇ ತಾರೀಕು ಒಳಗಡೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಜಮಾ ಆಗಿರುವಂಥ ಪ್ರೂಫ್ನು ನಾನು ತೋರಿಸಿದೆ. 6ನೇ ತಾರೀಕಿನಂದು ಜಮಾ ಆಗಿರುವಂಥ ಲೈವ್ ಅಪ್ಡೇಟ್ನ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ 24ನೇ ಕಂತು ಕೂಡ ಇದೇ ಡಿಸೆಂಬರಲ್ಲಿ 22ನೇ ತಾರೀಕಿಗೆ ಜಮಾ ಆಗಿರುವಂಥ ಪ್ರೂಫ್ ಇಲ್ಲಿದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ನ್ಯೂಸ್ಗಳಲ್ಲಿ ನೋಡ್ತಾ ಇದ್ರಿ, ಗೃಹಲಕ್ಷ್ಮಿಯ ಒಂದು ಚರ್ಚೆನೇ ನಡೀತಾ ಇತ್ತು. ಆ ಕಂತು ಪೆಂಡಿಂಗ್ ಇದೆ, ಈ ಕಂತು ಪೆಂಡಿಂಗ್ ಇದೆ, ಮಾರ್ಚ್ನಲ್ಲಿ ಮತ್ತು ಏಪ್ರಿಲ್ನಲ್ಲಿ ಹಾಕಿಲ್ಲ ಅಂತ ಈ ರೀತಿಯಾದಂಥ ಒಂದು ಗೊಂದಲಗಳನ್ನು ನೋಡಿರ್ತೀರ. ಅದೇ ರೀತಿಯಾಗಿ ಆ ಒಂದು ಎಲ್ಲ ಗೊಂದಲಕ್ಕೆ ಆ ಸರ್ಕಾರ ಈಗ ಒಂದು ಅಪ್ಡೇಟ್ ಕೊಟ್ಟಿದೆ. ಅದೇ ರೀತಿಯಾಗಿ 24ನೇ ಕಂತು ಕೂಡ ಈಗ ಫಲಾನುಭವಿಗಳ ಖಾತೆಗೆ ಜಮಾ ಆಗಿರುವಂಥ ಪ್ರೂಫ್ ಇಲ್ಲಿ ನೋಡಿ. ಸ್ಕ್ರೀನ್ ರೆಕಾರ್ಡ್, ಸಾರಿ, ಸ್ಕ್ರೀನ್ ಶಾಟ್ ಹಾಕಿ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನೋಡ್ಬೋದು ನೀವು, 22-12-2025ರಂದು ಇದು ₹2,000 ಫಲಾನುಭವಿ ಖಾತೆಗೆ ಜಮಾ ಆಗಿರುವಂಥ ಮಾಹಿತಿ. ಸ್ನೇಹಿತರೆ, ನಿಮಗೂ ಕೂಡ ಯಾರಾದರೂ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ಇವತ್ತು ಹಣ ಏನಾದರೂ ಜಮಾ ಆಗಿತ್ತು ಅಂತಂದ್ರೆ, ನಿಮಗೂ ಕೂಡ ಏನಾದರೂ ಈ ಅಪ್ಡೇಟ್ ಗೊತ್ತಿತ್ತು ಅಂತಂದರೆ, ಕೆಲವರಿಗೆ ಇವತ್ತು ಬರುತ್ತೆ, ಕೆಲವರಿಗೆ ನಿನ್ನೆಯೂ ಕೂಡ ಜಮಾ ಆಗಿರ್ಬೋದು. ಮತ್ತು ಇನ್ನೂ ಮಿಕ್ಕಿದ ಒಂದು ಫಲಾನುಭವಿಗಳಿಗೆ, ಬರಲಾರ್ದಂಥ ಫಲಾನುಭವಿಗಳಿಗೆ ಯಾವ ಕ್ಷಣದಲ್ಲಿ ಬೇಕಾದರೂ ಅವರ ಖಾತೆಗೆ ಕ್ರೆಡಿಟ್ ಆಗುತ್ತೆ. ಇವತ್ತಾಗಿಲ್ಲ ಅಂತಂದರೆ ನಾಳೆ ನಿಮಗೆ ಖಂಡಿತವಾಗಿಯೂ ಆಗುತ್ತೆ. ಇದಕ್ಕೆ ಸಂಡೇ ಯಾವುದೇ ಒಂದು ರಜೆ ದಿನಗಳು ಅವಶ್ಯಕತೆ ಇರೋದಿಲ್ಲ. ಯಾಕೆಂತಂದರೆ DBTಗೆ ತಳ್ಳಿದ್ರೆ ಮುಗಿದೋಯ್ತು, ಅದು ಯಾವಾಗ ಬೇಕಾದರೂ ಖಾತೆಗೆ ಕ್ರೆಡಿಟ್ ಆಗ್ತಾ ಇರುತ್ತೆ. ಹಾಗಾಗಿ ಯಾರಿಗಾದರೂ ದಯವಿಟ್ಟು ಇವತ್ತು ಮಾಹಿತಿ ಯಾರಿಗಾದರೂ ಮೆಸೇಜ್ ಬಂದಿತ್ತು ಬ್ಯಾಂಕಿನ ಕಡೆಯಿಂದ ಅಂತಂದ್ರೆ, ದಯವಿಟ್ಟು ನೋಡುವಂಥ ವೀಕ್ಷಕರಿಗೂ ಕೂಡ ಗೊತ್ತಾಗಲಿ, ದಯವಿಟ್ಟು ಕಮೆಂಟ್ ಮಾಡೋದು ಮರೀಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.